ಸ್ಟಾರ್ ಕೇರ್ ಸ್ಪೆಷಾಲಿಟಿ ಖಾಸಗಿ ಆಸ್ಪತ್ರೆಯು ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಿದೆ ಕಲಬುರಗಿ ನಗರದ ಖ್ಯಾತ ಸುವ್ಯವಸ್ಥಿತ ಆಸ್ಪತ್ರೆ ತನ್ನ ಅತ್ಯಾಧುನಿಕ ವೈದ್ಯಕೀಯ ಸೇವೆ ಮತ್ತು ಸಮರ್ಪಿತ ವೈದ್ಯರ ತಂಡದ ಮೂಲಕ ರೋಗಿಗಳಿಗೆ ಅತ್ಯುತ್ತಮ ಆರೋಗ್ಯ ಸಂರಕ್ಷಣೆಯನ್ನು ಒದಗಿಸುತ್ತಿದೆ ಈ ಆಸ್ಪತ್ರೆಯು ಇತ್ತೀಚೆಗೆ ಹಲವಾರು ಪ್ರಮುಖ ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದು ತೀವ್ರ ನಿಗಾ ಘಟಕ ಮತ್ತು ತುರ್ತು ಸೇವೆಗಳ ಕ್ಷೇತ್ರದಲ್ಲಿ ಹೊಸ ಮೆಟ್ಟಿಲು ಹತ್ತಿದೆ ನೂತನ ತಂತ್ರಜ್ಞಾನ ಸುವ್ಯವಸ್ಥಿತ ಆಸ್ಪತ್ರೆಯಲ್ಲಿ ವಿಶ್ವ ಮಟ್ಟದ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೃದಯ ಶಸ್ತ್ರಚಿಕಿತ್ಸೆ ನ್ಯೂರೋ ಸರ್ಜರಿ ಕಿಡ್ನಿ ಪ್ರತಿರೋಪಣ ಮತ್ತು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಹೊಸ ಸಾಧನೆಗಳನ್ನು ಮಾಡಲಾಗಿದೆ ಶಸ್ತ್ರಚಿಕಿತ್ಸೆ ನಂತರ ರೋಗಿಗಳು ಶೀಘ್ರ ಚೇತರಿಸಿಕೊಳ್ಳುವಂತೆ ವಿಶೇಷ ರಿಹ್ಯಾಬಿಲಿಟೇಷನ್ ವ್ಯವಸ್ಥೆ ಮಾಡಲಾಗಿದೆ ಇಲ್ಲಿನ ವೈದ್ಯರು ಮತ್ತು ಸಿಬ್ಬಂದಿ ರೋಗಿಗಳನ್ನ ಕೇವಲ ರೋಗಿಗಳಾಗಿ ನೋಡದೆ ಅವರ ಕುಟುಂಬದಂತೆ ಬೆಂಬಲಿಸುತ್ತಾರೆ ರೋಗಿಗಳಿಗೆ ಪ್ರತ್ಯೇಕ ಆರೋಗ್ಯ ಸಲಹಾ ಕೇಂದ್ರ ಮನಶಾಸ್ತ್ರ ಸಹಾಯ ಹಾಗೂ ಸಮಗ್ರ ಆರೈಕೆ ವ್ಯವಸ್ಥೆಯನ್ನು ಒದಗಿಸುತ್ತಾರೆ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಜಗದೀಶ್ ಪಾಟೀಲ್ ಅಂತ ಹೇಳಿ ನಾನು ಆರ್ಥೋಪೆಟಿಕ್ ಟ್ರೈನ್ ಹ್ಯಾಂಡ್ ಆ್ಯಂಡ್ ಮೈಕ್ರೋಸ್ಕ ಸರ್ಜನ್ ನಾನು ಆರ್ಥೋಪೆಟಿಕ್ ಟ್ರೈನಿಂಗ್ ಆದಮೇಲೆ ಹ್ಯಾಂಡ್ ಆ್ಯಂಡ್ ಮೈಕ್ರೋ ಕೈ ಮತ್ತು ಸೂಪ್ ಸೊ ಸೇಮ್ ಸರ್ಜರಿ ಎರಡು ಮೂರು ದಿವಸ ಆದಮೇಲೆ ರಿಸಲ್ಟ್ ಮಾಡೋದು ಇನ್ಫೆಕ್ಷನ್ ಆಗಿ ಕಿವಾದ್ಮೇಲೆ ಈಗ ಸಮರ್ಥ ವೈದ್ಯಕೀಯ ತಂಡ ಸ್ಟಾರ್ ಕೇರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥ ವೈದ್ಯರಾದ ಡಾಕ್ಟರ್ ಪ್ರಶಾಂತ್ ಮಲಿ ಅವರ ಮಾರ್ಗದರ್ಶನದಲ್ಲಿ ಹಲವು ಅಪರೂಪದ ಶಸ್ತ್ರಚಿಕಿತ್ಸೆಗಳು ಯಶಸ್ವಿಯಾಗಿವೆ ಇತ್ತೀಚೆಗೆ ವಿಭಿನ್ನ ಶಸ್ತ್ರಚಿಕಿತ್ಸೆ ಮೂಲಕ ಹೊಸ ಜೀವನ ನೀಡಲಾಗಿದೆ ಉತ್ತಮ ಚಿಕಿತ್ಸೆ ಹಿನ್ನೆಲೆಯಲ್ಲಿ ಆಸ್ಪತ್ರೆ ಉತ್ತಮ ಆರೋಗ್ಯ ಸೇವೆ ನೀಡುವ ಕೇಂದ್ರವಾಗಿ ಜನ ಮಂಡನೆ ಗಳಿಸುತ್ತಿದೆ ನಾವು ಇಬ್ಬರು ಪೇಷಂಟ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಮೊದಲನೇದಾಗಿ ಪೇಷಂಟ್ ಅವರು ಇಲ್ಲಿ ದಿಂದ ಬಂದಿದ್ರು ಅವರಿಗೆ ತಲೆಗೆ ಪೆಟ್ಟಾಗಿತ್ತು ಬಂದಾಗ ಅನ್ಕಾನ್ಷಿಯಸ್ ಇದ್ರು ಸೊ ವಿತಿನ್ ಟೂ ಅವರ್ಸ್ ನಾವು ಸರ್ಜರಿ ಮಾಡಿದ್ದೀವಿ ಸೊ ಪೇಷಂಟ್ ರಿಕವರ್ಡ್ ವೆರಿ ವೆಲ್ ಫಿಫ್ಟೀನ್ ಡೇಸಲ್ಲಿ ನಾವು ಅವರಿಗೆ ಡಿಸ್ಚಾರ್ಜ್ ಮಾಡಿದ್ದೀವಿ ಸೊ ಕರೆಂಟ್ಲಿ ಪೇಷಂಟ್ ತುಂಬ ಒಳ್ಳೆದಿದ್ದಾರೆ ಅವರ ಜ್ಞಾಪಕ ಶಕ್ತಿನೂ ಚೆನ್ನಾಗಿದೆ ಎಲ್ಲ ನೆನಪು ಇದೆ ಅವ್ರ ಮೊಬೈಲ್ ನಂಬರು ನೆನಪಿದೆ ಅವರಿಗೆ ಅವರೆಲ್ಲ ಕೆಲಸನೂ ಮಾಡ್ತಾ ಇದ್ದಾರೆ ರೀಸೆಂಟ್ಲಿ ಅವ್ರು ಜಾಯ್ನು ಮಾಡಿದ್ದಾರೆ ಡ್ಯೂಟಿಗೆ ಸೊ ಇಟ್ ಶೋಸ್ ಅ ವೆರಿ ಗುಡ್ ಕ್ವಾಲಿಟಿ ಕೇರ್ ಸೊ ಪೇಷಂಟ್ ರಿಕವರ್ಡ್ ವೆರಿ ವೆಲ್ ಸೊ ಇದನ್ನೇ ಬಯಸ್ಕೊಂಡು ಮುಂದೆನೂ ನಾವು ಸರ್ವಿಸ್ ಕೊಡ್ತೀವಿ ಇನ್ನೊಂದು ಪೇಷಂಟ್ ಗಂಗಾಧರ್ ಅಂತ ಅವ್ರಿಗೂ ಡೆಂಗು ಶಾಕ್ ಸಿಂಡ್ರೋಮ್ ಆಗಿತ್ತು ಪೇಷಂಟ್ ಫಸ್ಟ್ ಸೋಲಾಪುರಿಗೆ ಕರ್ಕೊಂಡು ಹೋಗಿದ್ರು ಸೊ ಸೋಲಾಪುರಲ್ಲಿ ಟ್ರೀಟ್ಮೆಂಟು ಆಗೋದಿಲ್ಲ ಅನ್ನೋದಕ್ಕೆ ಮತ್ತೆ ಅವರು ರಿಟರ್ನ್ ಆಗಿ ನಮಗೆ ಗುಲ್ಬರ್ಗದಲ್ಲಿ ಕರ್ಕೊಂಡು ಬಂದಿದ್ರು ಸೊ ವಿ ಟುಕ್ ದ ಕೇಸ್ ಆ್ಯಸ್ ಅ ಚಾಲೆಂಜ್ ಆ್ಯಂಡ್ ನಮ್ಮ ಜೊತೆ ಅವರು ಇಪ್ಪತ್ತು ದಿನ ಇದ್ದರು ವೆಂಟಿಲೇಟರ್ ಮೇಲೆ ಇದ್ದಿದ್ರು ಸೊ ಪೇಷಂಟ್ ಆ್ಯಸ್ ರಿಕವರ್ಡ್ ವೆರಿ ವೆಲ್ ಈಗ ಸದ್ಯಕ್ಕೆ ಅವರು ಕೂಡ ಅವ್ರ ಕೆಲಸಕ್ಕೆಲ್ಲ ಹೋಗ್ತಾ ಇದ್ದಾರೆ ಸೊ ವಿ ವಿಷಮ್ ಆಲ್ ದ ಬೆಸ್ಟ್ ಫಾರ್ ಇಸ್ ಫ್ಯೂಚರ್ ಸೊ ಇದೇ ಥರ ನಮ್ಮ ಫೋಕಸ್ ಕ್ವಾಲಿಟಿ ಕೇರ್ ಮೇಲೆ ಇಟ್ಕೊಂಡು ಕಲಬುರಗಿ ಭಾಗದ ಎಲ್ಲ ಜನತೆಗೆ ಸರ್ವಿಸ್ ಕೊಡೋ ಉದ್ದೇಶ ಇಟ್ಕೊಂಡು ನಾವು ಈ ಹಾಸ್ಪಿಟಲ್ ನಡೆಸ್ತಾ ಇದ್ದೇವೆ ಆಶೀರ್ವಾದ ಇರಲಿ ಅಂತ ಹಾಸ್ಪಿಟಲ್ वी विल गिव ಪ್ಲೀಸ್ ಕೇರ್ और यहाँ पे बहुत ही एथिकल प्रैक्टिस करेंगे एंड सेंट्रिक रहेंगे हम क्योंकि हमें लगता है कि पेशेंट जब भी आ, अपने घर से कहीं बाहर जाते हैं तो बहुत सारे दिक्कत रहते हैं और जब भी हॉस्पिटल आते हैं तो बहुत सारा टेंशन भी रहता है स्ट्रेस रहता है फाइनेंशियल स्ट्रेस भी रहता है बीमारी का भी स्ट्रेस रहता है कोई अपने को खराब रहे तो बुरा भी लगेगा तो भी मुझे लगता है अभी ये जो पेशेंट जो भी है आ, हमें ज्यादा मार्केटिंग नहीं